ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ಇವಾಗ ನೋಡಿ, ಸೊಪ್ಪು, ಈ ಕೆಂಪು ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಸರು ಬೇಳೆ ಹಾಕಿಬಿಟ್ಟು ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಕಡಾಯಿ ಬಿಸಿ ಆಗಿದೆ. ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಸಾಂಬಾರಿಗೆ ಬೇಳೆ ಬೇಯಿಸ್ಕೊಂಡಿದ್ದೀನಿ, ಒಗ್ಗರಣೆ ಮಾತ್ರ ಹಾಕಬೇಕು. ಈ ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ಇದು ಬೇಳೆ ನೆನೆಸೋಕೆ ಹಾಕಿದ್ದೆ ಬೆಳಗ್ಗೆನೆ, ಒನ್ ಅವರ್ ಆಯಿತು ನೆಂದುಬಿಟ್ಟು. ಇವಾಗ ನೋಡಿ, ಈ ಕಡೆ ಈರುಳ್ಳಿನೂ ಫ್ರೈ ಆಗಿದೆ. ಇವಾಗ ಸೊಪ್ಪನ್ನ ಹಾಕಿ ಇವಾಗ ಸೊಪ್ಪು ಹಾಕಿದ್ದೀನಿ. ಇವಾಗ ಬೇಳೆನ ಹಾಕಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಆಮೇಲೆ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ಸೊಪ್ಪು ಬೇಳೆ ಬೇಯೋಕ್ಕೆ. ಒಂದು ಕಪ್ ನೀರು ಹಾಕೋಷ್ಟು ಆಗೋಷ್ಟು ಹಾಕಿದರೆ ಬೆಂದುಬಿಡುತ್ತೆ ಬೇಳೆ ಮತ್ತು ಸೊಪ್ಪು. ಮುಚ್ಚಳ ಮುಚ್ಚಿ ಸಣ್ಣಗಿಟ್ಟು ಬೇಯಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೊಪ್ಪು ಬೆಂದಿದೆ, ಬೇಳೆನೂ ಬೆಂದಿದೆ. ನೆನೆಸಿರ್ತೀವಲ್ಲ, ಇದೇನು ಜಾಸ್ತಿ ಬೇಯಿಸ್ಬೇಕಂತಿಲ್ಲ ಬೇಳೆ.
ಈ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ, ಸಾಂಬಾರು ಆಯಿತು, ಸೊಪ್ಪಾಗಿ ರೊಟ್ಟಿನ ಲೇಟಾಗಿ ಮಾಡ್ಕೊತೀನಿ, ಮಧ್ಯಾಹ್ನಕ್ಕೆಲ್ಲ ತಿನ್ನೋದು. ಸ್ಟವ್ ಆಫ್ ಮಾಡಿಬಿಟ್ರೆ ಆಯಿತು. ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಇನ್ನು ನಾಷ್ಟಾಕಷ್ಟು ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಎಲ್ಲ ಗ್ಯಾಸೆಲ್ಲ ಒರೆಸಿ ಕಸ ಗಿಸ ಗುಡಿಸಿದಾಯಿತು. ಇವಾಗ ಸ್ನಾನ ಮಾಡಿ ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಬೇಕಷ್ಟೆ. ನೋಡಿ ಎಲ್ಲ ಆಯಿತು. ಬಟ್ಟೆ ಒಗಿಬೇಕು, ಅವಳಿಗೆ ಸ್ನಾನ ಮಾಡಿಸಿ ನಾನು ಮಾಡಿಸಿ ಎಲ್ಲ ಕೆಲಸ ಆದಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಆಯಿತು, ಬಟ್ಟೆ ಆಯಿತು, ಪೂಜೆನೂ ಆಯಿತು. ಇವಾಗ ನಾಷ್ಟ ಮಾಡಬೇಕು. ಪುಳಿಯೋಗರೆ ಮಾಡಿದ್ದೆ, ಪುಳಿಯೋಗರೆ ತಿಂದು ಅವಳನ್ನ ರೆಡಿ ಮಾಡಿಸ್ಕೊಂಡು ಸ್ಕೂಲಲ್ಲಿ ಬಿಟ್ಟು ಬರಬೇಕು. ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿ ಆಮೇಲೆ
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಇತ್ತು, ನನ್ನ ಮಗಳನ್ನ ಬಿಟ್ಬಿಟ್ಟು ಬಂದೆ. ಹಾಗೆ ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಚಳಿ ಫುಲ್ ಚಳಿ ಇದೆ ಇಲ್ಲಿ, ಮಳೆಯನ್ನು ಸ್ವಲ್ಪ ಸ್ವಲ್ಪ ಇದೆ, ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಮೊನ್ನೆ blood ಟೇಸ್ಟ್ ಮಾಡಿಸಿದ್ನಲ್ವ, ಅದು ರಿಪೋರ್ಟ್ ಬಂದಿದೆ ನೋಡಿ. ಯಾವ blood ಟೇಸ್ಟ್ ಅಂದರೆ ಥೈರಾಯ್ಡ್ ಟೆಸ್ಟ್ ಮಾಡಿಸಿದ್ವಿ, ಮಾಡಿ ಮಾಡಂದರು ಡಾಕ್ಟ್ರು. ಅದಕ್ಕೆ ಥೈರಾಯ್ಡು ಮೊನ್ನೆ blood ಟೇಸ್ಟ್ ಕೊಟ್ಟು ಬಂದಿದ್ನಲ್ಲ, ಅದು ರಿಪೋರ್ಟ್ ಬಂದಿದೆ. ಥೈರಾಯ್ಡ್ ಪೂರ್ತಿ ಇವಾಗ ನಾರ್ಮಲ್ ಬಂದಿದೆ. ಪ್ರೆಗ್ನೆನ್ಸಿಯಲ್ಲಲ್ವ, ಹಾರ್ಮೋನ್ ವೇರಿಯೇಷನಿಂದ ಆಗುತ್ತೆ. ಇಲ್ಲಿ ನೋಡಿ, ಟೂ ಪಾಯಿಂಟ್ ಇದೆ, ಕಾಣಿಸಲ್ಲ ಬಹುಶಃ. ಟೂ ಪಾಯಿಂಟ್ ಫೋರ್ ಪಾಯಿಂಟ್ ಇದ್ದರೆ ನಾರ್ಮಲು, ಅದ್ರ ಮೇಲೆ ಜಾಸ್ತಿ ಇದ್ದರೆ ಲಾಸ್ಟ್ ಅಂದರೆ ಫೈವ್ ಪಾಯಿಂಟ್ ಇದ್ದರೆ ಟಿ ಎಸ್ ಎಚ್ ನಾರ್ಮಲ್ ಇರುತ್ತೆ, ಅದ್ರ ಮೇಲಿದ್ದರೆ ಜಾಸ್ತಿ ಇರುತ್ತೆ ನೋಡಿ. ಟಿ ಟಿ ತ್ರೀ ಇದೂ ನಾರ್ಮಲ್ ಇದೆ, ಟಿ ಟಿ ಫೋರ್ ಇದೆಯಲ್ಲ ಅದು ನಾರ್ಮಲು. ಟಿ ಎಸ್ ಎಚ್ ನಮಗೆ ಮೇನ್ ಥೈರಾಯ್ಡ್ದು ಇದು ಬರುತ್ತೆ. ಇಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ ನೋಡಿ, ಟೂ ಪಾಯಿಂಟ್ ನಿಮ್ಗೆ ಉಲ್ಟಾ ಕಾಣಿಸುತ್ತೆ, ಇದು ಕ್ಲಿಯರ್ ಆಗಿರುತ್ತೆ. ಇದು ನಾರ್ಮಲ್ ಇದೆ ಅಂತ ಹೇಳಿದರೆ ಅದೊಂದು ದೊಡ್ಡ ರಿಲೀಫು. ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಮಾತ್ರೆ ತಿನ್ನೋದಂದರೆ ಬೇಜಾರಾಗುತ್ತೆ. ಫೈನಲಿ ನಾರ್ಮಲ್ ಬಂತು ಥೈರಾಯ್ಡ್. ಪ್ರೆಗ್ ಡೆಲಿವರಿ ಆದಮೇಲೆ ನೋಡಬೇಕು, ಆವಾಗೂ ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಇದಾದಮೇಲೆ ಡೆಲಿವರಿ ಆದಮೇಲೆ ಟೆಸ್ಟ್ ಮಾಡಿಸಂತ ಹೇಳಿದ್ದಾರೆ. ಆವಾಗ ಟೆಸ್ಟ್ ಮಾಡಿಸಿ ನೋಡಬೇಕು. ನಾರ್ಮಲ್ ಬಂದರೆ ಪರವಾಗಿಲ್ಲ, ನಾರ್ಮಲ್ ಬರಲಿಲ್ಲ ಅಂದರೆ ತಿರ್ಗಾ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ದಾರೆ. ಇವಾಗಂತೂ ನಾರ್ಮಲ್ ಬಂತು ಥೈರಾಯ್ಡು. ತುಂಬ ಒಂಥರ ಖುಷಿನೂ, ಅದು ಡೈಲಿ ಮಾತ್ರೆ ತಿನ್ನಬೇಕಲ್ಲ ಅಂತ ಒಂದು ಬೇಜಾರಿತ್ತು. ನಾರ್ಮಲ್ ಬಂದಿತ್ತು, ಆಯಿತು. blood ಟೇಸ್ಟ್ report ಬಂತು, ನಾರ್ಮಲ್ ಬಂತು. ಇನ್ನೇನು ಒನ್ ಆ್ಯಂಡ್ ಹಾಫ್ ಮಂತ್ ಅಷ್ಟೇ ಇರೋದಲ್ವ, ಅದಕ್ಕೆ ಇವಾಗ ಬೇಡ, ಡೆಲಿವರಿ ಆದಮೇಲೆ ಮಾಡಂತ ಹೇಳಿದ್ರು. ಡೆಲಿವರಿ ಆದಮೇಲೆ ಒಂದು ಸಲ ಮಾಡಿಸ್ಕೊಳ್ತೀನಿ, ನೋಡೋಣ. ನೋಡಿ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಮಾರ್ನಿಂಗಿಂದ ಸಿಂಪಲ್ ರೂಟೀನು. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಎಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.